ಎಲ್ಲರಿಗೂ ನಮಸ್ಕಾರ, welcome to my channel. Tabebuia rosea ಅಂದರೆ ಯಾವ ರೋಸಸ್ಸು ಅಂತ ಗೊತ್ತಾ? ನಮ್ಮ ಬೆಂಗಳೂರಿನಲ್ಲಿ ಯಾವ ಏರಿಯಾದಲ್ಲಿ ನೋಡಿದ್ರು, ಯಾವ ರಸ್ತೆಯಲ್ಲಿ ನೋಡಿದ್ರು ಪಿಂಕ್ ಪಿಂಕಾಗಿ ಅರಳಿ ನಿಂತಿರುವ ಗಿಡ ಮರಗಳು. ಈ ಹೂವುಗಳನ್ನೇ tabebuia rosea ಅಂತ ಕರೀತಾರೆ. ಮರದ ತುಂಬೆಲ್ಲ ಪಿಂಕಿ ಪಿಂಕಿ ಫ್ಲವರ್ಸ್ನ ತುಂಬಿಕೊಂಡಿರುವ ಈ ಗಿಡಗಳು ನಮ್ಮ ಬೆಂಗಳೂರಿಗೆ ಹೇಗೆ ಬಂದವು ಅಂತ ತಿಳಿದುಕೊಳ್ಳೋಣ ಬನ್ನಿ. ಬೇಸಿಗೆಗಾಲ ಅಂದರೆ ಸಾಮಾನ್ಯವಾಗಿ ಯಾರೂ ಇಷ್ಟಪಡೋದಿಲ್ಲ. ಆದರೆ ಬೇಸಿಗೆಗಾಲದಲ್ಲಿ ಅರಳಿ ನಿಲ್ಲುವ ಈ ಗಿಡ ಮರಗಳು, ಈ ಹೂಗಳ ರಾಶಿಯನ್ನು ನೋಡೋದಕ್ಕೆ ಎಲ್ಲರೂ ಕಾಯ್ತಾ ಇರ್ತಾರೆ. ಚಳಿಗಾಲ ಮತ್ತು ಬೇಸಿಗೆಗಾಲದಲ್ಲಿ ಅರಳಿ ನಿಲ್ಲುವ ಈ ಹೂಗಳು ಗಿಡ ಮರಗಳಲ್ಲಿ ಒಂದು ಎಲೆಯೂ ಇಲ್ಲದ ಹಾಗೆ ಬರೀ ಹೂವುಗಳಿಂದಲೇ ತುಂಬಿರುತ್ತವೆ. ನಮ್ಮ ಮೈಸೂರಿನ ಮಹಾರಾಜರು ಗುತ್ಸವ್ ಕೃಂಬಿಗಲನ್ನ ಬಾಟ್ನಿಸ್ಟ್ನ ಮೈಸೂರು ಸ್ಟೇಟ್ಗೆ ನೇಮಕ ಮಾಡ್ಕೊತಾರೆ. ಇವರು ಪ್ರಪಂಚದ ಬೇರೆ ಬೇರೆ ಭಾಗಗಳಿಂದ ಬಹಳಷ್ಟು ಸಸಿಗಳನ್ನ ಬೆಂಗಳೂರಿಗೆ ತಗೊಂಬರ್ತಾರೆ. ಅವರು ತಂದ ಸಸಿಗಳಲ್ಲಿ ಒಂದಾದ tabebuia rosea ನಮ್ಮ ಬೆಂಗಳೂರಿನ ಪ್ರವೇಶ ಮಾಡಿತ್ತು. ಈಗ ನಮ್ಮ ಬೆಂಗಳೂರನ್ನು ಮತ್ತಷ್ಟು ಅಂದವಾಗಿ ಕಾಣುವಂತೆ ಮಾಡಿದೆ. ಟಬೀಬಿಯಾ ಮೂಲತಃ ಪೆರು ದೇಶದ ಹೂವು. ಗುಲಾಬಿ ಬಣ್ಣದ ಹೂಗಳು ಕಾಲಕ್ಕನುಗುಣವಾಗಿ ಅರಳುತ್ತವೆ. ಆದರೆ ಕೆಲವೇ ವಾರಗಳಷ್ಟು ಜೀವಿತಾವಧಿ ಇರುವ ಟಬೀಬಿಯಾ ಈಗ ಪ್ರವಾಸಿಗರ ಪ್ರಮುಖ ಆಕರ್ಷಣೆಯಾಗಿವೆ. ನೋಡಿದ್ರಲ್ಲ tabebuia rosea ನಮ್ಮ ಬೆಂಗಳೂರಿಗೆ ಹೇಗೆ ಬಂತು ಅಂತ. ಈ ವಿಡಿಯೋನ ಶೇರ್ ಮಾಡುವ ಮೂಲಕ ಎಲ್ಲರಿಗೂ ತಿಳಿಸಿ. ಇನ್ನು ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all. Please subscribe my channel.